ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ. ಸೊ ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಕೇಳಿಕೊಳ್ಳುತ್ತಾ ತುಂಬ ಖುಷಿಯಿಂದನೇ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಇದು ಮಂತ್ರಾಲಯಕ್ಕೆ ತುಂಬ ದಿನಗಳಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಹೋಗೋದಕ್ಕೆ ಆಗಿರಲಿಲ್ಲ. ಸೊ ಕೊನೆಗೂ ಸಹ ರಾಯರ ಕೃಪೆ, ರಾಯರ ಆಶೀರ್ವಾದ, ರಾಯರ ಇಚ್ಛೆ ಅಂತ ಹೇಳ್ಬೋದು, ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಒಂದು ಅಂದರೆ ಒಂದು ಗುರುಪೂರ್ಣಿಮೆಯ ದಿವಸ, ಅಂದರೆ ಬುಧವಾರ ನೈಟ್ ಹೋಗ್ಬಿಟ್ಟು ಗುರುವಾರ ದಿನ ಗುರುಪೂರ್ಣಿಮೆ ಇತ್ತು ನೋಡಿ, ಅವತ್ತು ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ, ರಾಯರ ದರ್ಶನವನ್ನು ಮಾಡ್ಕೊಂಡು ಬಂದ್ವಿ. ತುಂಬಾ ಖುಷಿಯಾಯಿತು ಸ್ನೇಹಿತರೆ. ನೋಡಿ, ತುಂಬ ಜನ ಇದ್ದರು ಅವತ್ತು. ಗುರುಪೂರ್ಣಿಮೆ ಆಗಿರೋದ್ರಿಂದ ಜನ ಅಂದರೆ ಹೇಳ್ಬಾರ್ದು, ಅಷ್ಟು ಜನ ಇದ್ದರು. ಒಳಗಡೆ ಹೋಗೋದಕ್ಕೇ. ಇದು ಮಂಚಾಲಮ್ಮನ ದೇವಸ್ಥಾನ ನೋಡಿ, ಮಂಚಾಲಮ್ಮನ ದೇವ ದೇವಸ್ಥಾನ ಇದು. ಇಲ್ಲಿ ಒಂದು ಫಸ್ಟು ನಾವು ಪೂಜೆಯನ್ನೆಲ್ಲ ಮಾಡಿಸ್ಕೊಂಡು ಆಮೇಲೆ ರಾಯರ ದರ್ಶನಕ್ಕೆ ಹೋದ್ವಿ ನಾವು, ಬೃಂದಾವನ ದರ್ಶನಕ್ಕೆ. ಎಷ್ಟು ಜನ ಇತ್ತು ಅಂದರೆ ನಾವು ಬೆಳಗ್ಗೆ ಒಂದು ಏಳುವರೆ ನಿಂತರು ಒಂಬತ್ತುವರೆ ಹತ್ತು ಗಂಟೆ ಆಗಿದೆ ಒಳಗಡೆ ಹೋಗೋದಕ್ಕೆ. ಅಷ್ಟು ಜನ ಅಂದರೆ ಜನ. ಅವತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ ತುಂಬ ಜನ ಇದ್ದರು ಅಂತಲೇ ಹೇಳ್ಬೋದು. ಆದರೆ ಒಳಗಡೆ ಏನು ಅನ್ನಿಸ್ಲಿಲ್ಲ, ಒಳ ಹೊರಗಿಂದ ಒಳಗಡೆ ಹೋಗೋದಕ್ಕೆ ತುಂಬ ಜನ ಇದ್ದರು. ಸೊ ಏನು ಮಾಡೋದಕ್ಕೆ ಆಗೋದಿಲ್ಲ, ಅವತ್ತು ಅಂಥ ಒಂದು ವಿಶೇಷವಾದಂಥ ದಿನ ಅಲ್ವಾ. ಗುರುಪೂರ್ಣಿಮೆ ಅನ್ನುವಂಥದ್ದು ವರ್ಷಕ್ಕೆ ಒಂದೇ ದಿನ ಬರೋದ ಬರೋದ್ರಿಂದ ತುಂಬ ಜನ ಬಂದಿದ್ದರು ರಾಯರ ದರ್ಶನ ಮಾಡೋದಕ್ಕೆ ಅಂತ. ಸೊ ಅದರಲ್ಲಿ ನನಗೂ ಒಂದು ಅವಕಾಶ ಸಿಕ್ತಲ್ವ, ತುಂಬ ಖುಷಿಯಾಯಿತು. ನಾನಂತೂ ತುಂಬ ದಿನಗಳಿಂದನೇ, ಅಂದರೆ ವರ್ಷದಿಂದನೇ ಹೇಳ್ತಾ ಇದ್ದೆ, ಹೋಗಬೇಕು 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 ಅಂತ, ಹಾಗೇ ಇರಲಿಲ್ಲ. ಕೊನೆ ನನಗಂತೂ ಹೋಗೋದಕ್ಕೆ ಆಗುತ್ತೋ ಆಗಲ್ವಪ್ಪ ಗೊತ್ತಿಲ್ಲ ಅಂದ್ಬಿಟ್ಟು ರಾಯರ ಹತ್ರ ದಿನಾನೂ ಕೇಳ್ಕೊಳ್ತಾ ಇದ್ದೆ, ನನಗೆ ಬರೋದಕ್ಕಾಗುತ್ತೋ ಆಗೋದಿಲ್ವೋ, ನನ್ನನ್ನು ಕರ್ಸ್ಕೊಳ್ತೀಯೋ ಕರ್ಸ್ಕೊಳ್ಳೋದಿಲ್ವೋ ನಿನ್ನ ದರ್ಶನ ಮಾಡೋದಕ್ಕೆ ಅಂತೆಲ್ಲ ಕೇಳ್ಕೊಳ್ತಾ ಇದ್ದೆ. ಕೊನೆಗೆ ಅವಕಾಶ ಸಿಗದೇ ಇದ್ದರೂ ಪರವಾಗಿಲ್ಲ, ಈ ಮನೆಯೇ ಮಂತ್ರಾಲಯ, ನೀನಿರೋ ಅಂಥದ್ದೇ ನೀನೇ ದೇವಾಲಯ, ನೀನಿರುವಂಥ ನಮ್ಮ ಮನೆಯೇ ದೇವಾಲಯ, ಇಲ್ಲೇ ಪೂಜೆ ಮಾಡಿಬಿಡ್ತೀನಿ ಅಂತಂದು ಅನ್ಕೊ ಅಂತೆಲ್ಲ ರಾಯರ ಹತ್ರ ಮಾತಾಡ್ತಾ ಇದ್ದೆ. ಆದರೆ ನೋಡಿ, ರಾಯರ ಕೃಪೆ ಆಶೀರ್ವಾದ ಹೇಗಿದೆ ಅಂತಂದರೆ ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಒಂದು ಗುರುಪೂರ್ಣಿಮೆಯ ದಿನ ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ, ತುಂಬ ಖುಷಿಯಾಯಿತು. ದರ್ಶನ ಎಲ್ಲನೂ ಅಷ್ಟೇ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸೊ ಹೋಗಿದ್ದು ಬಂದಿದ್ದು ಅಷ್ಟೇ ಸುಖವಾಗಿ ಹೋಗಿ ಕ್ಷೇಮವಾಗಿ ಬಂದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಖುಷಿ ಆಗ್ತಾಯಿದೆ. ಸೊ ನೋಡಿ, ಇದು ರಾಯರ ದರ್ಶನಕ್ಕೆ ಒಳಗೆ ಹೋಗುವಾಗ ಇದು ಅಲ್ಲಿ ಟಿ ವಿ ಸ್ಕ್ರೀನ್ ಮೇಲೆಲ್ಲ ನಿಮಗೆ ಹೋಗಿರೋರ್ಗೆ ಎಲ್ಲರಿಗೂ ಸಹ ಗೊತ್ತಿರುತ್ತೆ ಅಲ್ವಾ, ಅಲ್ಲೆಲ್ಲನೂ ಸಹ ತೋರಿಸ್ತಾ ಇರ್ತಾರೆ. ಇದು ನೋಡಿ, ಅದು ರಾಯರ ಒಂದು ಬೃಂದಾವನ ಇರುತ್ತೆ ನೋಡಿ. ಅಲ್ಲಿ ಬೃಂದಾವನ ಇರುವಂಥ ಒಂದು ಕಳಶ ಅದು, ಅಲ್ಲಿ ಬಾವುಟ ಅದೆಲ್ಲ ಇದೆ ನೋಡಿ, ಕಳಶ ಇದೆ. ಕಳಶವನ್ನು ನೋಡಿದರೆ ನಾವು ದೇವರ ದರ್ಶನನೇ ಮಾಡಿದ ಒಂದು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇದು ನೋಡಿ ಬಿಚ್ಚಾಲೆ. ಹೌದು, ನಾವು ಮಂತ್ರಾಲಯಕ್ಕೆ ಹೋದ್ಮೇಲೆ ಈ ಒಂದು ಬಿಚ್ಚಾಲೆಯ ದರ್ಶನ ಅಂದರೆ ಅಲ್ಲಿ ಏಕಶಿಲಾ ಬೃಂದಾವನ, ರಾಯರ ಒಂದು ಬೃಂದಾವನ ಇದೆ ನೋಡಿ. ಇದನ್ನು ದರ್ಶನವನ್ನು ಮಾಡ್ಕೊಂಡು ಬರಲೇಬೇಕಂತೆ ನಾವು, ಹಾಗೆ ಬರಬಾರ್ದಂತೆ. ಏಕೆ ಅಂದರೆ ನಾವು ಮಂತ್ರಾಲಯಕ್ಕೆ ಹೋಗಿರುವಂತಹ ಒಂದು ಆ ಒಂದು ನಾವು ಹೋಗಿರುವಂತಹ ಯಾತ್ರೆ ಸಂಪೂರ್ಣ ಆಗಬೇಕು. ನಾವು ಯಾವ ಕಾರಣದಿಂದ ಹೋಗಿರ್ತೀವೋ ಆ ಕಾರಣ, ಆ ಒಂದು ಉದ್ದೇಶ ಫಲಿಸ್ಬೇಕು ಅಂದರೆ ನಾವು ಬಿಚ್ಚಾಲೆಗೆ ಹೋಗ್ಬಿಟ್ಟು ರಾಯರ ಬೃಂದಾವನವನ್ನು ದರ್ಶನ ಮಾಡ್ಕೊಂಡು ಬರಲೇಬೇಕಂತೆ.
ಸೊ ಹಾಗಾಗ್ಬಿಟ್ಟು ಎಲ್ಲರೂ ಅಷ್ಟೇ ಮಂತ್ರಾಲಯಕ್ಕೆ ಹೋದ್ಮೇಲೆ ಬಿಚ್ಚಾಲೆಗೆ ಹೋಗಿ ಬಂದೇ ಬರ್ತಾರೆ ಅಂತ ಹೇಳ್ತಾಯಿದ್ರು. ನಾನು ಫಸ್ಟ್ ಟೈಮ್ ಹೋಗಿದ್ದೆ ಅಲ್ವಾ, ಹಾಗಾಗ್ಬಿಟ್ಟು. ಸೊ ನೋಡಿ ಇಲ್ಲಿ ಅಷ್ಟೇ ನದಿ ತುಂಬಿ ಹರಿತಾ ಇತ್ತು ಅಂತ ಹೇಳ್ಬೋದು. ತುಂಗಭದ್ರಾ ನದಿ ಮಳೆ ಎಲ್ಲ ಚೆನ್ನಾಗಾಗಿರೋದ್ರಿಂದ ಒಂದು ತುಂಬಿ ಹರಿತಾ ಇತ್ತು ಮಳೆ. ಇಲ್ಲಂತೂ ಪ್ಲೇಸ್ ತುಂಬಾ ಚೆನ್ನಾಗಿದೆ. ನಾವು ಜಾಸ್ತಿ ಹೊತ್ತು ಇರಲಿಲ್ಲ, ಆದರೂ ಸಹ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಒಂದು ಪಂಚಮುಖಿ ಆಂಜನೇಯ ಸ್ವಾಮಿಯ ಒಂದು ಪಾದರಕ್ಷೆಗಳಿವು. ನೋಡಿ, ಇದು ಪಂಚಮುಖಿ ಆಂಜನೇಯ ದರ್ಶನವನ್ನು ಸಹ ನಾವು ಮಾಡ್ಕೊಂಡು ಬಂದ್ವಿ. ಆ ಒಂದು ಪಂಚಮುಖಿ ಆಂಜನೇಯ ದರ್ಶನ. ಆಮೇಲೆ ನಾವು ಏನು ಹೇಳ್ತೀವಿ, ಬಿಚ್ಚಾಲೆಗೆ ಹೋಗ್ಬಿಟ್ಟು ಆಮೇಲೆ ಒಂದು ಇದಿದೆ, ಏನು ಹೇಳ್ತೀವಿ, ಅಭಯ ಆಂಜನೇಯ ಅಥವಾ ಉದ್ದನ ಆಂಜನೇಯ ಅಂತಲೂ ಸಹ, ದೊಡ್ಡ ಆಂಜನೇಯ ಅಂತಲೂ ಸಹ ಕರೀತಾರೆ. ಆ ಒಂದು ಆಂಜನೇಯ ಸ್ವಾಮಿಯ ಒಂದು ದರ್ಶನವನ್ನು ಸಹ ನಾವು ಮಾಡಿಕೊಂಡು ಬಂದ್ವಿ.
ದರ್ಶನವನ್ನು ಮಾಡ್ಕೊಂಡು ಬಂದ್ವಿ. ಹಾಗೆ ಪ್ರಸಾದ ಅಂತೂ ತುಂಬಾ
ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ರಾಯರ ಒಂದು ಪ್ರಸಾದವನ್ನು ಸಹ ತಗೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಸೊ ಇದು ಪಂಚಮುಖಿ ಆಂಜನೇಯ ಒಂದು ಪಾದರಕ್ಷೆಗಳು ಸ್ನೇಹಿತರೆ. ಸೊ ಇದಾಗಿತ್ತು ಇವತ್ತಿನ ನಮ್ಮ ಮಂತ್ರಾಲಯಕ್ಕೆ ಹೋಗಿರುವಂಥ ಒಂದು ಚಿಕ್ಕ ವಿಡಿಯೋ. ಅಲ್ಲಿ ಒಳಗಡೆ ಎಲ್ಲನೂ ಸಹ ವಿಡಿಯೋ ಮಾಡೋದಕ್ಕೆಲ್ಲನೂ ಸಹ ಅಲೋವಿಲ್ಲ, ಹಾಗಾಗ್ಬಿಟ್ಟು ಹೊರಗಡೆದೇ ಒಂದು ಸ್ವಲ್ಪ ವಿಡಿಯೋನ ಮಾಡಿದ್ದೆ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಜಸ್ಟ್ ನೆನಪಿಗಿರುತ್ತೆ ಅಲ್ವಾ, ಈಗ ಹೋಗಿದ್ವಿ ಹೀಗೆ ಅಂತಂದು ಹೇಳ್ಬಿಟ್ಟು ವಿಡಿಯೋ ಶೇರ್ ಮಾಡಿದರೆ ಅಂತ. ಆಮೇಲೆ ಈ ಒಂದು ಫೋಟೋವನ್ನು ನಾನು ರಾಯರ ಫೋಟೋವನ್ನು ತೊಗೊಂಡು ಬಂದೆ ಮಂತ್ರಾಲಯದಿಂದ. ತುಂಬಾ ಚೆನ್ನಾಗಿದೆ ಫೋಟೋ, ನನಗಂತೂ ಇಷ್ಟ ಆಯಿತು. ಮೊದಲು ಆಲ್ರೆಡಿ ಮನೆಯಲ್ಲಿ ಇತ್ತು ಒಂದು, ಆದ್ರೂ ಸಹ ನಾನು ಈ ಒಂದು
ಮನೆಯಲ್ಲಿ ರಾಯರ ಫೋಟೋ ಇದೆ ಒಂದು.
ಆದ್ರೂ ಸಹ ನನಗಿದು ಇಷ್ಟ ಆಯಿತು. ಹಾಗಾಗ್ಬಿಟ್ಟು ಈ ಒಂದು ಫೋಟೋವನ್ನು, ರಾಯರ ಫೋಟೋವನ್ನು ತೊಗೊಂಡು ಬಂದೆ. ಸೊ ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳಿಕೊಳ್ಳುತ್ತಾ, ನಿಮ್ಮ ಇಷ್ಟಾರ್ಥಗಳನ್ನು ರಾಯರು ನೆರವೇರಿಸಲಿ ಅಂತ ಕೇಳಿಕೊಳ್ಳುತ್ತಾ ಸ್ನೇಹಿತರೆ, ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.